ಶೋಭಾನಾಯ ನಮಃ. ಓಂ. ಏನ್ ಸಮಸ್ಯೆ ನಿಮ್ಮದು ಹೇಳ್ರಿ.
ಚಕಮ್ ಕುಡಿ ಸುಮ್ ಚಂದಾಗಿ ಚಂದ ಕುಂದ್ರು.
ನಿಮ್ಮ ಸಮಸ್ಯೆ ಹೇಳ್ಬೇಕಲ್ಲಿ.
ಚಲೋ, ನಿಮ್ ಸಮಸ್ಯೆ ಹೇಳ್ರಿ, ನಾ ಅದಕ್ಕೆ ಬಗೆಹರಿಸ್ತೇನೆ ಎಲ್ಲ.
ಹ್ಞೂ ಹ್ಞೂ
ಹಾಂ, ತಡ್ರಿಪ್ಪ, ಇದೊಂದು ಜೋತ್ ಬೀಳ. ಆತಳ ಸುತ್ತಳ ಪಾತಾಳ ಅಡಗಿದ್ದ ಸರಿ, ಅವನ ತೊಂಡಿ ಕಟ್ಟು ಮಾಡ್ತಾ ಬನ್ನಿ. ಹಾಂ ಹಾಂ, ಏನು ಸಮಸ್ಯೆ ಹೇಳ್ರಿ.
ಮನ್ಯಾಗ ಅಟ್ಟ ಇದು ಆಗೈತ್ರಿ ಅಜ್ಜಾರ, ಹೊಲ್ಲಾಗ ಮನ್ಯಾಗ ಒಂದು ಸ್ವಲ್ಪ ಅಟ್ಟ ಯಪ್ಪ ನೋಡ್ಕೋ, ನಮ್ದು ನಿಮ್ಮ ಪಾದಕ್ಕೆ ಬಿದ್ದೇವು ನಾವು.
ಏನಾಗೈತೆ? ಹಾಂ, ಆಯ್ತು ಆಯ್ತು, ಮಾಡ್ತೇವೆ ಮಾಡ್ತೇವೆ.
ಅದನ್ನಟ ನಮ್ದೇನಿಲ್ಲ
ಅವ್ರದ್ದೇನೋ
ಸಾಮಾರ್ ನಾ ಆಕಳ ತೊಂಬರ್ಬೇಕಿತ್ರಿ.
ತಡಿ
ಎಷ್ಟು ತರ್ಬೇಕಂತ ಮಾಡಿಪ್ಪ?
ಒಂದ್ ರೀ
ಹಿಂಡ್ತೈತೆ ಹಿಂಡೋದ?
ಹಿಂಡುದ ರೀ,
ಹಾಂ ಹಾಂ ಹಾಂ,
ಉಳವಿ ತಡಿ ಅದನ್ನ ಹೇಳ್ತಾನೆ
ಹಿಂಡುದ ತೊಗೊಂಬ ಕಟ್ಟಿ ನಡೀತದಲ್ರಿ.
ಕಟ್ತೇವೆ ಎಲ್ಲ ಕಟ್ರಿ, ಎಲ್ಲ ಸಭೆ ಎಲ್ಲ ಬಗೆಹರಿಸ್ತಾ.
ಯಪ್ಪ. ಉಳವಿ ಜಾತ್ರೆಗೆ ಹೋಗಾಕ ಎತ್ತಿ ತಂದನೆ, ಉಳವಿಗೆ ಹೋಗಾಕ ನಮ್ಮ ನಮ್ಮ ಮಸ್ತರ ಇವರು ಎಲ್ಲಾರು ಮಾಡ್ರ
ಹಾಂ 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 ಹಾಂ,
ಸಾಮಾರ್ ಒಟ್ಟು ಆಕಳದ್ದು ಒಂದು ಸಮಸ್ಯೆ ಮಾಡಿ ಕೊಟ್ಬಿಟ್ರಿ ನಾವು.
ಯಪ್ಪ. 58,000 ರೂಪಾಯಿ ಕೊಟ್ಟೊಂದು ಹೋರಿ ತಂದನೆ.
ಅವ್ರು ಆಕಳ ತರ್ತಾರ್ರಿ, ಹೋರಿ ತರ್ತಾರೆ, ಎರಡು ಕೂಡ ಒಮ್ಮೆ ಕಟ್ಬೇಕಲ್ಲೇ ಅಂದ್ರೆ ಎಲ್ಲ ಕೆಲಸ ಪಾಸ್ ಆಕಾವು.
ಕಟ್ಟದಲ್ರಿ ತಂದನೆಯಪ್ಪ ನಾನು ಈಗ ತಂದು ಮನ್ಯಾಗ ಕಟ್ಟೀನಿ,
ನೀವು ಆಕಳ ತರ್ತೀರಿ, ಇವ್ರು ಹಕ್ಕಿ
ಹೌದ್ರಿ,
ಈಗನ್ನೂ ತಂದಿಲ್ಲ
ಕಟ್ರಿ. ಹಾಂ, ಎಲ್ಲ ಸರಿ ಆಕತಿ. ಇದು ತಗೋರಿ,
ಈಗ ತಂದನೆಯಪ್ಪ ನಾನು.
ಇದನ್ನ ದ್ವಾರ ಬಾಗಿಲು ಕಟ್ರಿ.
ಹಾಂ
ನಿಮಗೆ ಬರ್ರಿ, ಇಲ್ಲಿ ಮುಂದೆ ಬರ್ರಿ, ನೀವು ಹಿತ್ತಲ ಬಾಗಿಲು ಕಟ್ರಿ.
ಆತ್ರಿ.
ಎರಡು ಕೂಡಿ ಇದನ್ನ ಮಾಡಿ. ಆದ್ರೆ ಎರಡು ಕೂಡ ಹೋರಿ ಆಕಳ ಒಂದ ಕಡೆ ಕಟ್ಬೇಕು.
ಅಲ್ಲಪ್ಪ ನಾ ತಂದನಿ ಹೋರಿ,
ಅವ್ರ ಆಕಳ ತಂದ ಮ್ಯಾಗ ಕಟ್ರಿ,
ಅವ್ರು ತಂದಿಲ್ರಿ ಇನ್ನೂ.
ನಾ ಇನ್ನೂ ತಂದಿಲ್ಲ ಸಾಮಾರ.
ಇವ್ರು ತಂದ ಮ್ಯಾಗ ಇವ್ರ ಹೋರಿ ಕೂಡಿ ನಿಮ್ಮ ಆಕಳ ಕಟ್ರಿ.
ಆತಾತ್, ನಾ ಈ ವಾರದಾಗ ತೊಗೊಂಬರ್ತಾನಂತ್ರಿ.
ಅಂದ್ರೆ ಎಲ್ಲ ಸಮಸ್ಯೆ ಬರಿ ಆಕಾವು. ಆಯ್ತಾಯ್ತು, ಹೋಗಿ ಬರ್ರಿ ಹೋಗಿ ಬರ್ರಿ. ಹಾಂ.
ಆಯ್ತಪ್ಪ. ಮುಗಿತಲ್ಲಿ.
Ravichandra Ravichandra.
ಇಲ್ಲ ಇಲ್ಲ ಇಲ್ಲ, ಆವತ್ತಿನ ದಿನ ನೀವು ಬ್ರೌನ್ ಕೋಟ್ ಹಾಕಿದ್ರಿ ಮಿಸ್ಟರ್ ದೇವರಾಜ ಅರಸ್.
ಶವಾಸ್. ಮತ್ತ ಮತ್ತ ಧೀರೇಂದ್ರ ಗೋಪಾಲ್, ಧೀರೇಂದ್ರ ಗೋಪಾಲ್.
MSK Shiva ದೇವನೇ ಶಂಭುಲಿಂಗ ನಾಡ್ ಶಿವ ಅಖಿಲ ಕರ್ನಾಟಕ ಯೂನಿಯನ್ ಲೀಡರ್ ಸಂಘದ ಕುಡುಕುದು ಸಂಘ.
ಹಾ, ಮತ್ ಇವ್ರು ಧೀರೇಂದ್ರ ಗೋಪಾಲ್ ಆಯ್ತು.
ಅಪ್ಪ ಯಾರಪ್ಪ ನೀನು ಗುಂಡಪ್ಪ, ಯಾರ್ದಪ್ಪ ಬೇಕು ನಿನಗೆ ಡೈಲಾಗು?
ಆಹಾ, ಸಾಯಿ ಕುಮಾರ್. ಹೇ ಹೇ ಹೇ.
ರಘುಪತಿ ರಾಘವ ರಾಜ ರಾಮ.
ಮತ್ ಇವ್ರ
ನಂದಿನಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ.
ಶಿವರಾಜ್ ಕುಮಾರ್, ಶಿವರಾಜ್ ಕುಮಾರ್, ಶಿವರಾಜ್ ಕುಮಾರ್, ಶಿವರಾಜ್ ಕುಮಾರ್.
ಮರೆ ಅನ್ಸಿತು ಸಕೆಂತದನ ಸಟ್ ಮುಟ್ಟಿನ ಕಬಡ್ಡಿ ಇವಾಗ ರೋಡಿಸ್ಬಿಡಂತ ಇದೆಯಾ? ಕಬಡ್ಡಿ ಕಬಡ್ಡಿ ಕಾರ ಕಬಡ್ಡಿ ಕದಿತೀರ ಹೊತ್ಕೊಂಡೋದಲ್ಲ ಯಾರ?
ಅಂಬರೀಶ್, ಅಂಬರೀಶ್, ಅಂಬರೀಶ್.
ರೆಡಿ. ಅಂಬರೀಷ್ ಒಂದ್ ನಿಮಿಷ. ಪುನೀತ್.
ಪುನೀತ್, ಪುನೀತ್,
ಏ ಪುನೀತ್ ರಾಜ್ಕುಮಾರ್.
ಕರ್ನಾಟಕ ರತ್ನ.
ನೋಡು, ಮಿಂಚು ನೋಡಿದ ಮಿಂಚು. ಮನುಷ್ಯನ್ಗೆ ಎಷ್ಟೇ ಪವರ್ ಇದ್ರೆ ಎಲೆಕ್ಟ್ರಿಕಲ್ ಪವರ್ ಮುಟ್ಬೋದು, ಆದ್ರೆ ಪವರ್ ಸ್ಟಾರ್ ಪುನೀತ್ ಮುಟ್ಟಕ್ಕಾಗಲ್ಲ.
Super super. ಮತ್ರಿ?
ಏನು ಶಾಕ್ ಆಯ್ತಾ?
ಹಾ, ರವಿಶಂಕರ್.
ಆಗಿರ್ಲೇಬೇಕು.
ಸೂಪರ್.
ನಿನಗೆ ಶಾಕ್ ಆಗ್ಲಿ ಅಂತಾನೆ ಎಲ್ಲಿಗೆ ಕರ್ಸಿದ್ದು. ಪ್ರಮೋಷನ್ ಕೊಟ್ಟಿರೋದು ನಿನ್ನ ಡಿಪಾರ್ಟ್ಮೆಂಟೇ, ಆದರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪಲ್ಲೇ ಇಲ್ದೇ ಇರೋ ನಿನ್ನ ಡಿಸ್ಟಿಕ್ಕಿಗೆ, ಕರ್ನಾಟಕ ಮ್ಯಾಪಲ್ಲೇ ಇಲ್ದೇ ಇರೋ ನಿನ್ನ ಊರಿಗೆ ಕರೆಸಿ ನನಗೆ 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 ಆಪಿದ್ಯಲ್ಲ, ಈಗೇನ್ ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ. ನಾನು ಇಲ್ಲಿ ಕೈ ಎತ್ತಿ ತಟ್ಟಿದ್ರೆ ಮಂಗಳೂರು ಉಡುಪಿ ಹಾರ್ಬರ್ ನಡ್ಗೋಗತ್ತೆ. ಇದು ಆರುಮುಗ ಕೋಟೆ ಕಣೋ. ಲಾಸ್ಟ್ ಕರೆಕ್ಟ್ ಒಂದು ಫ್ರೇಮ್ ಮಾಡ್ರಿ, ಒಂದು ಸೂಪರ್ ಡೈಲಾಗ್ ಹೇಳ್ತೇನೆ, ಇದನ್ನ ನನಗೂ ಕಳಿಸ್ಬೇಕು.
ಹಾ, ಹೇಳ್ರಿ ಹೇಳ್ರಿ ಸರ್. ಓಕೆ ಗುರುವೇ.
ರೊಕ್ಕ ಕೊಡ್ಬೇಕ್ರಿ ನಮಗ.
ಕೊಡ್ತೇನೆ.
ಸೆಂಟ್ರ್ ಮಾತಾಡ್ಬೇಡ್ರಿ ಅಣ್ಣ.
ಹಾ ಹಾ, ಸಾರಿ ಮೇಡಮ್ ಅವ್ರ.
ಹಾ, ದೊಡ್ಡದೈತಿ ಅದು, ಕರೆಕ್ಟ್ ಆಗಿ ಇಟ್ಕೊ.
ತಂಗಿ.
ಹೌದಾ? ಅಡ್ಡ ಮಾಡ್ತೇನೆ, ಅಡ್ಡ ಅಡ್ಡ ಮಾಡ್ಲಿ,
ಅಡ್ಡ ಮಾಡಿಪ್ಪ, ಚಂದ
ಅಡ್ಡ ಮಾಡ್ರಿ, ಉದ್ದ ಮಾಡ್ರಿ,
ಉದ್ದ ಮಾಡ್ಲಿ ಸರ್.
ಉದ್ದ ಮಾಡ್ರಿ.
ಸರ್ ಉಡ್ಡ್ ಮಾಡ್ಲಿ, ಅಡ್ಡ ಮಾಡ್ಲಿ.
ಹೆಂಗಾರ ಮಾಡ್ರಿ, ಚಂದ ಬರತ್ತೇನಿಲ್ಲ ಅದನ್ನ ಹೇಳ್ರಿ.
ಏ ಅಲ್ಟಿ ಅಲ್ಟಿ.
ಎಲ್ಲಾರ್ದು ಒಮ್ಮೆ ಮಕ್ಕ ತೋರಿಸ್ತಾಳೆ.
ಬೆಂಕಿ ಸರ್, ಬೆಂಕಿ. ಎಲ್ಲಾರು ತೋರ್ಸ್ರಿ, ಮಕ ತೋರ್ಸ್ರಿ.
ಸರ ಫ್ರೇಮ್ ಚೇಂಜ್ ಮಾಡ್ಬೇಡಿ.
ಹಾ, ಇಲ್ಲ ಚೇಂಜ್ ಆಕೈತೆ.
ಅಲ್ಲ, ಆಕ್ಷನ್.
ರೆಡಿ.
ಹಾ, ready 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 ready, rolling rolling, action.
ಹಿಡಿದು ಬಿಡ್ತಾರಂತೆ, ಹಿಡಿದು ಬಿಡ್ತಾರೆ. ಹಿಡಿಯೋದಕ್ಕೆ ನಾನೇನು ಕುರಿ ಮರಿನ? ಕಳೆದು ಹೋಗಿರೋ ಮಗನ ಹಿಡಿಯೋದಕ್ಕಾಗಿಲ್ಲ ಇವ್ರ ಕೈನಲ್ಲಿ. ಮಗ ಕಳ್ಳನಾದ್ಮೇಲೆ, ದೊಡ್ಡವನಾದ್ಮೇಲೆ ಕಾಯ್ಕೊಂಡು ಹಿಡಿದು ಬಿಡ್ತೀರಾ, ಹಿಡಿದು ಬಿಡ್ತೀರಾ, ಹಿಡಿದು ಬಿಡ್ತೀರಾ. ನಾನೇನ್ ಅಡಕಸ್ಬಿನ, ನಾನೇನ್ ಬಿಟ್ಟಿ ಬಿದ್ದಿದ್ದೀನ ಇವ್ರ ಕೈಗೆ ಸಿಕ್ಕಾಕೊಳ್ಳೋದಕ್ಕೆ? ಹೌದು, ನಾನೊಬ್ಬ ಕಳ್ಳ, ವಂಚಕ, ಕೊಲೆಗಾರ. ನಾನೇನಿಲ್ಲ ಅಂತ ಹೇಳಿಲ್ಲ ಅಲ್ಲ. ನಾನು ಕಳ್ಳನಾಗೋದಕ್ಕೆ ಕಾರಣ ಯಾರು ಸಾಹೇಬ್ರೇ? ನೀವು ಕಾರಣ. ನೀವು ಸಾಕಿದ ಮಗ ನಾನಾಗಿದ್ದಿದ್ರೆ ನಾನು ಕೂಡ ನಿಮ್ಮ ತರಾನೇ ದೊಡ್ಡ ಆಫೀಸರ್ ಆಗಿರ್ತಾ ಇದ್ದೆ. ಕಳ್ಳ ಸಾಕಿದ ಮಗ ಏನಾಗ್ತಾನೆ? ಕಳ್ಳನಾಗ್ತಾನೆ, ಕಳ್ಳನಾಗ್ತಾನೆ. ಹೌದು, ಯಾಕೆ ಹುಡುಕಿಸ್ಲಿಲ್ಲ ನೀವು ನನ್ನ? ಯಾಕೆ ಹುಡುಕಿಸ್ಲಿಲ್ಲ? ಹುಡುಕಿಸಿರ್ಬೋದು, ಹುಡುಕಿಸಿರ್ಬೋದು. ಅಯ್ಯೋ ಪಾಪ. ಆದ್ರೆ ನನ್ನ ಸಾಕದಪ್ಪ ಇದಾನಲ್ಲ, ಅವತ್ತು ಅವ್ನು ಉಳಿಯೋದಕ್ಕೋಸ್ಕರ ಇವತ್ತು ನನ್ನನ್ನ ಈ